ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಕರ್ತನು ಕೊಡುವಂತಹ ಒಂದು ದಿವ್ಯ ವಾಕ್ಯದ ಮೂಲಕ ನಿಮ್ಮನ್ನು ಸಂಧಿಸುವುದಕ್ಕೆ ದೇವರು ಕೊಟ್ಟಂತಹ ಒಂದು ಮಹಾನ್ ಕೃಪೆಗಾಗಿ ಸ್ತೋತ್ರ. ಇವತ್ತು ತುಂಬಾ ಜನಗಳು ಕೇಳುವಂಥ ಒಂದೇ ಒಂದು ಪ್ರಶ್ನೆ ಏನಂದರೆ, ಏಕೆ ನಮಗೆ ಅದ್ಭುತ ಆಗ್ತಾ ಇಲ್ಲ? ದೇವರಿಗೆ ಕಣ್ಣು ಕಾಣೋದಿಲ್ವಾ? ದೇವರು ನಮ್ಮನ್ನು ನೋಡೋದಿಲ್ವಾ? ನನ್ನ ಪ್ರಾರ್ಥನೆಗೆ ಉತ್ತರ ಕೊಡೋದಿಲ್ವಾ? ಅದಕ್ಕೆ ಸ್ವಾಮಿ ಇವತ್ತು ಹೇಳುವಂಥ ಒಂದು ವಾಕ್ಯ ಯೆಶಾಯ 59:1 ನಾವೀಗ ಓದುವ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಓದಿ. ಯೆಶಾಯ 59:1 ನಾವು ಓದಿಕೊಂಡಾಗ ಅದರಲ್ಲಿ ದೇವರು ತಾನೇ ತನ್ನ ಕಾರ್ಯವನ್ನು ತಿಳಿಸ್ತಾರೆ.
ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದಾಗೆ ಕಿವುಡಲ್ಲ. ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ.
ಇಲ್ಲಿ ನೋಡಿ, ಓದಿ ಇನ್ನೊಂದ್ಸಲ.
ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ.
ನಮ್ಮ ದೇವರ ಕೈ ಯಾವತ್ತೂ ಕೂಡ ರಕ್ಷಿಸಲಿಕ್ಕೆ ಆಗದೆ ಇರತಕ್ಕಂತ ಮೋಟು ಕೈ ಅಲ್ಲ. ಹಾಗಾದ್ರೆ ಪ್ರಿಯರೇ, ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದಾಗೆ ಕಿವುಡಲ್ಲ. ಹಾಗಾದರೆ ನಮ್ಮ ದೇವರ ಕಿವಿ ಕೇಳೋದೇನೆ ಇಲ್ಲ, ಅವರ ಕೈ ರಕ್ಷಿಸಲಿಕ್ಕಾಗದೇನೆ ಇಲ್ಲ. ಹಾಗಾದ್ರೆ ಯಾಕೆ ದೇವರ ಹಸ್ತ ನಮಗೆ ಸಹಾಯ ಮಾಡ್ತಾ ಇಲ್ಲ? ಏಕೆ ಸಭೆಗೆ ಬಂದವರಿಗೆ ಅದ್ಭುತ ಆಗ್ತಾ ಇಲ್ಲ ಅಂತಂದ್ರೆ, ಅಲ್ಲಿ ಬರ್ತದೆ ಎರಡನೇ ವಾಕ್ಯದಲ್ಲಿ, ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿದೆ, ನಿಮ್ಮ ಪಾಪಗಳೇ ಆತನನ್ನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿದೆ ಅಂತ ಬರ್ತಿದೆ ಪ್ರಿಯರೇ. ಹಾಗಾದ್ರೆ ಪ್ರಿಯರೇ, ಯಾಕೆ ಅದ್ಭುತಗಳಾಗ್ತಾ ಇಲ್ಲ, ಯಾಕೆ ಆಶೀರ್ವಾದ ಆಗ್ತಾ ಇಲ್ಲ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಾನು ದೇವರಿಗೆ ಮೆಚ್ಚುಗೆ ಆದಂತ ರೀತಿಯಲ್ಲಿ ನಡೀತಾ ಇದ್ದೀನಾ? ಶುದ್ಧವಾದ ರೀತಿಯಲ್ಲಿ ನಡೀತಾ ಇದ್ದೀನಾ? ನನ್ನಲ್ಲಿ ಅಪರಾಧಗಳು ಪೂರ್ತಿ ಪರಿಹಾರ ಆಗಿದೆಯಾ? ನನ್ನ ಪಾಪಗಳು ದೇವರಿಗೆ ಕೇಳದಂತೆ ಮಾಡಿದೆ. ಹಾಗಾದ್ರೆ ಒಂದು ನಿಮಿಷ ಪ್ರಿಯರೇ, ನಮ್ಮನ್ನ ನಾವೇ ವಿಮರ್ಶೆ ಮಾಡಿಕೊಳ್ಳುವ, ನಮ್ಮನ್ನೇ ನಾವೇ ಪರಿಶೀಲನೆ ಮಾಡಿಕೊಳ್ಳುವ. ನಾವು ದೇವರಿಂದ ದೂರ ಆಗ್ತಾ ಇದ್ದೀವ, ಹತ್ರದಲ್ಲಿ ಇದ್ದೀವ ಅಂತ ಹೇಳಿ. ಇವತ್ತು ದೇವರು ಹೇಳ್ತಾ ಇದ್ದಾರೆ, ನನ್ನ ಕೈ ನಿನಗೆ ರಕ್ಷಿಸಲಿಕ್ಕಿರೋ ಶಕ್ತಿ ಇದೆ, ನನ್ನ ಕಿವಿ ಕೇಳಲಾರ್ದ ಕಿವಿ ಅಲ್ಲ, ನಿನ್ನ ಪಾಪ ಅಪರಾಧಗಳು ನನ್ನ ಮುಖಕ್ಕೆ ಅಡ್ಡವಾಗಿ ಹೋಗಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಪ್ರಿಯರೇ, ದೇವರ ತಪ್ಪಲ್ಲ, ಇದು ನಮ್ಮ ತಪ್ಪಾಗಿದೆ. ಆದ್ದರಿಂದ ನಾವು ಸಾಧ್ಯವಾದಷ್ಟರ ಮಟ್ಟಿಗೆ ಪಾಪ ಅಪರಾಧಗಳಿಗೆ ಬೀಳದಂತೆ ದೇವರನ್ನ ಪ್ರಾರ್ಥನೆ ಮಾಡೋದಾದರೆ ದೇವರು ನಮ್ಮ ಪ್ರಾರ್ಥನೆಗೆ ಗ್ಯಾರಂಟಿ ಉತ್ತರ ಕೊಡ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ನಮ್ಮ ಪಾಪ ಅಪರಾಧಗಳಿಂದಾಗಿ ನಾವು ದೇವರಿಂದ ದೂರ ಆಗ್ತಿದ್ದೇವೆ ಹೊರತು ದೇವರು ನಮ್ಮಿಂದ ದೂರ ಆಗೋದು ಇಲ್ಲ, ಆಗೋದು ಇಲ್ಲ, ಆಗೋದಿಲ್ಲ. ಯಾಕೆಂದ್ರೆ ನಮ್ಮ ದೇವರು ದಯಾಮಯಿಯಾಗಿದ್ದಾರೆ. ಹಾಗಾದ್ರೆ ನಾವು ಕರ್ತನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ನಮ್ಮ ಪಾಪ ಅಪರಾಧಗಳನ್ನು ಬಿಟ್ಟು ನಾವು ಜೀವಿಸೋದಕ್ಕೆ ಪ್ರಯತ್ನ ಪಡುವ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ.